ಅಗ್ನಿಸಾಕ್ಷಿ ಸೂರ್ಯವಂಶ ಯಜಮಾನ ಅಂತ ಸಿಂಹಾದ್ರಿ ಸಿಂಹ ಅಂತ ಮೇರು ನಾಯಕ ನಟ ಅಂತಂದರೆ ಅದು ನಮ್ಮ ಮುಖ್ಯಮಂತ್ರಿ ಚಂದ್ರು ಅಂತ ಹೇಳ್ಬೋದು. ಇಂಥ ಮುಖ್ಯಮಂತ್ರಿ ಚಂದ್ರು ಅವರು ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ ಅಂದರೆ ನಿಜ ಕೂಡ ಒಂದು ರೀತಿ ಶಾಕಿಂಗ್ ಅಂತ ಕೂಡ ಹೇಳ್ಬೋದು. ಹಾಗಾದರೆ ಏನಾಯ್ತು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಚಿತ್ರರಂಗದಲ್ಲಿ ಅವ್ರದ್ದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದ ಅಂದರೆ ಅದು ಮುಖ್ಯಮಂತ್ರಿ ಚಂದ್ರು. ಹಾಸ್ಯಕ್ಕೂ ಸೈ, ವಿಲನ್ಗೂ ಸೈ, ಫಾ ಪೋಷಕ ಪಾತ್ರಕ್ಕೂ ಸೈ, ನಾಯಕನಾಗಿ ಕೂಡ ಸೈ ಅಂತ ಹೇಳಿ ಎಸ್ ಪಿ ಸಾಂಗ್ಲಿಯಾನ ಶಂಕರ್ನಾಗ್ ಅವರ ಕಾಲದಿಂದ ಕೂಡ ಅಭಿನಯ ಮಾಡ್ಕೊಂಡ್ ಬಂದಂಥವ್ರು. ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಇವತ್ತಿನ ತನಕ ಎರಡು ಸಾವಿರದ ಹದಿಮೂರರ ತನಕ ಕೂಡ ಬಾಯ್ ತುಂಬಾ ಆ್ಯಕ್ಟಿವ್ ಆಗಿ ಕೆಲಸ ಮಾಡಿದಂಥವ್ರು. ಇಂಥ ಮುಖ್ಯಮಂತ್ರಿ ಚಂದ್ರು ಅವರು ಏಕಾಯಿ ಕಣ್ಮರೆ ಆದರು. ಸದ್ಯ ಇತ್ತೀಚೆಗೆ ಒಂದು ಸಹ ಮಾಧ್ಯಮದಲ್ಲಿ ಮಾತಾಡ್ಬೇಕಾದ್ರೆ ಹೇಳಿದರು, ಅವಕಾಶಗಳು ಕಡಿಮೆ ಆಯಿತು, ಮತ್ತು ಅದು ಅಲ್ಲದೆ ನಮಗೂ ಕೂಡ ವಯಸ್ಸಾಯಿತು, ವಯಸ್ಸಾದ ನಂತರ ಯಾರು ಅವಕಾಶಗಳು ಕೊಡ್ತಾರೆ ಅಂತಲೂ ಕೂಡ ತುಂಬಾ ಹಾಸ್ಯ ಹಾಸ್ಯವಾಗಿ ಅದನ್ನು ಹೇಳಿದರು. ಹಾಗಾಗಿ ನಾನು ಸ್ವಂತ ಉದ್ಯಮಗಳನ್ನು ಕೂಡ ಮಾಡಿದ್ದೀನಿ. ಇನ್ನು ಮಗ ಮಗನೂ ಕೂಡ ದೊಡ್ಡ ಇಂಜಿನಿಯರ್ ಆಗಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾನೆ. ಆ ಥರ ಕೂಡ ನೋಡ್ಕೊಂಡು ಚೆನ್ನಾಗಿ ಹೋಗ್ತಿದ್ದಾನೆ, ನಂಗೆ ಸಾಕು, ಇನ್ಮೇಲೆ ಆರಾಮ ನೆಮ್ಮದಿಯ ಜೀವನ ಇರಬೇಕು ಅಂತ ತೀರ್ಮಾನ ಮಾಡಿದ್ದೇನೆ ಅಂತ ಕೂಡ ಹೇಳಿದ್ದಾರೆ. ಈಗಾಗಲೇ ಎಂಬತ್ತು ವರ್ಷ ಆಗಿರುವಂಥ ನಮ್ಮ ಮುಖ್ಯಮಂತ್ರಿ ಚಂದ್ರವರು ಇದರ ಭಾವನಾತ್ಮಕ ಮಾತುಗಳನ್ನು ಹೇಳಿದ್ದಾರೆ. ಹೀಗಾಗಿ ಮುಖ್ಯಮಂತ್ರಿ ಚಂದ್ರವರ ಮುಂದಿನ ಜೀವನ ಸೂಪರ್ ಆಗಿರಲಿ ಅಂತ ನಾವು ಕೂಡ ಬಯಸೋಣಂತೆ. ಆಗ ನೀವು ಕೂಡ ಫ್ಯಾನ್ ಆಗಿದ್ರೆ ಖಂಡಿತ ಲೈಕ್ ಮಾಡಿ.